ಸಮಸ್ತ ರಾಷ್ಟ್ರದ ಅಂತಾರಾಷ್ಟ್ರೀಯ ಕನ್ನಡ ವೀಕ್ಷಕರಿಗೆ ಹೃತ್ಪೂರ್ವಕ ಸ್ವಾಗತ ಹಾಗೂ vivekmayya YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಿದ್ದೇವೆ. ಇವತ್ತು ನಾವು ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಕರಾವಳಿ ಕರ್ನಾಟಕದ ಮೂಡಬಿದ್ರೆಯಲ್ಲಿದ್ದೇವೆ. ಇಲ್ಲಿ ಬೈಲಾರ ಎಂಬಲ್ಲಿ ನಿರ್ಮಿಸಿದ ಈ ವಿವೇಕ್ ಮಯ್ಯನವರು ಇಂಟರ್ಲಾಕ್ ಮಣ್ಣಿನ ಬ್ರಿಕ್ನಿಂದ ನಿರ್ಮಿಸಿದಂಥ 20ನೇ ಮನೆ ಇದಾಗಿದೆ. ಮನೆಯ ಮಾಲೀಕರಾದ ಕಲಾವತಿ ಭಟ್ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಗೃಹ ಪ್ರವೇಶಕ್ಕೆ ಹತ್ತಿರ ಹತ್ತಿರ 2 ವಾರ ಆಯಿತು. ಈ ಗೃಹ ಪ್ರವೇಶ ಆದಮೇಲೆ ಈ ಮನೆಯ ಬಗ್ಗೆ, ಮನೆಯಲ್ಲಿ ವಾಸಿಸುವ ಈ ಹೊಸ ಮನೆಯಲ್ಲಿ ಅವರ ಅನುಭವ ಹೇಗಿದೆ ಅಂತ ನಾವು ಅವರು ನಮ್ಮ ಇಂಜಿನಿಯರ್ ಆದ ವಿವೇಕ್ ಮಯ್ಯರಲ್ಲಿ ಹಂಚಿಕೊಳ್ತಾರೆ. ತಮಗೆ ಈ ರೀತಿಯ ವಿಶಿಷ್ಟ ರೀತಿಯ ಪರಿಸರಕ್ಕೆ ಪೂರಕವಾದಂಥ ಮನೆ ನಿರ್ಮಾಣಕ್ಕೆ ಹೇಗೆ ಆಲೋಚನೆ ಬಂತು, ತಮಗೆ ಇದು ಈ ಬಗ್ಗೆ ಏನು ಕುತೂಹಲ ಇತ್ತು ಅಂತ ತಮ್ಮಲ್ಲಿ ಒಂದು ವಿವರಣೆ ಇವರು ನಮ್ಮ ವೀಕ್ಷಕರಿಗೆ ನೀಡಿ.
ನನ್ನ ಹೆಸರು ಕಲಾವತಿ ಭಟ್ ಅಂತ. ನಾವು ಮೂಡುಬಿದ್ರೆಗೆ ಬಂದು 17 ವರ್ಷ ಆಯಿತು. ನಮ್ಮದು ಪಿಕಲ್ಸ್ ಗೃಹ ತಯಾರಿ ಉಪ್ಪಿನಕಾಯಿ, ಅದರ ಬ್ರ್ಯಾಂಡ್ ನೇಮ್ GN Bhat ಅಂತ. ನಮಗೆ 17 ವರ್ಷದಿಂದ ನಾವು ಒಂದು ಸಣ್ಣ ಮನೆಯಲ್ಲಿ, ಅಂದರೆ ಶೀಟ್ ಮನೆಯಲ್ಲಿ ಇದ್ವಿ. ಅಲ್ಲಿ ನಮಗೆ ಉಪ್ಪಿನಕಾಯಿ ಸ್ವಲ್ಪ ಬಿಸಿಗೆ ಬೆಂದು ಮೆತ್ತಗಾಗ್ತಾ ಇತ್ತು. ನಮ್ಮ ತಲೆಯಲ್ಲಿ ಇತ್ತು ಮೊದಲೇ. ಆಮೇಲೆ ನಮಗೆ ಯೂಟ್ಯೂಬ್ ಮುಖಾಂತರ ಇವರ ನನ್ನ ಮಗಳಿಗೆ ಇವರು vivek mayya ಅಂತ ಪರಿಚಯ ಆದರು. ಈಗ ನಮಗೆ ನಮ್ಮ ಮನೆ ಮಗನಾಗಿ ನಮ್ಮಲ್ಲಿ ಇಂಜಿನಿಯರಿಂಗ್ ಕೆಲಸ ಮಾಡಿದ್ದಾರೆ.
ಈ ಥರದ್ದು ಮನೆ ನಮಗೆ, ಪರಿಸರ ಸ್ನೇಹಿ ಮನೆ ನಮಗೆ ಬೇಕಿತ್ತು. ಅಂದರೆ ಈಗ 1-2 ವಾರದ ಅನುಭವ, ಭಾರಿ ಥಂಡಿ ಇದೆ. ಒಂದೇ ಫ್ಯಾನ್ ಸಾಕಾಗತ್ತೆ, ನಾವು 2 ಫ್ಯಾನ್ ಹಾಕ್ತಿದ್ವಿ. ಅಂದರೆ ಭಾರಿ ಒಳ್ಳೇದಿದೆ ನಮಗೆ. ಈ ಮನೆಯಿಂದ ಮೊದಲಿದ್ದ ಮನೆಗೆ ನಮಗೆ ಹೋಗ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಆ ಮನೆಯಿಂದ ಸಾಮಾನು ತರ್ಲಿಕ್ಕೆ ಹೋಗ್ಲಿಕ್ಕೂ ನಮಗೆ ಪುರ್ಸೊತ್ತಾಗ್ತಾ ಇಲ್ಲ, ಅಂಗಡಿಗೆ ಹೋಗ್ಲಿಕ್ಕೂ ಪುರ್ಸೊತ್ತಾಗ್ತಾ ಇಲ್ಲ. ಹಾಗೆ ಅಂದ್ರೆ ಇಂಥ ಮನೆ ಚಂದ ಮಾಡಿ ನಾವು ಕ್ಲೀನ್ ಆಗಿ ಇಟ್ಕೊಬೇಕು. ಭಾರಿ ಒಳ್ಳೇದಿದೆ ಎಲ್ಲ. ಅಡಿಗೆ ಮನೆಯಿಂದ ಹಿಡಿದು ರೂಮ್ಗಳು, ಹಾಲು ದೊಡ್ಡದಿದೆ. ಪೂಜೆ ಪುನಸ್ಕಾರ ಮಾಡೋದಾದ್ರೆ ನಮಗೆ ಪೂಜೆ ಮಾಡ್ಲಿಕ್ಕೆ ಭಾರಿ ಇಷ್ಟ ಮಾಡಿಸ್ಲಿಕ್ಕೆಲ್ಲ. ಅದಕ್ಕೆ ತಕ್ಕನಾಗಿ ನಮಗೆ ದೊಡ್ಡ ಹಾಲು ಮಾಡಿಸಿಕೊಟ್ಟಿದ್ದಾರೆ.
ಅಂದರೆ ಈ ಅಮ್ಮ ಇವರು ಯೂಟ್ಯೂಬಲ್ಲಿ ಹುಡುಕಿ ಕಾಂಟ್ಯಾಕ್ಟ್ ಆದರು ನಮಗೆ. ಆಮೇಲೆ ಇವರ ಒಂದು ಉದ್ದೇಶ ಅಂದರೆ ಎಲ್ಲ RCC ಮನೆಗಳು ಇವಾಗ ಆಗ್ತಾ ಇರೋದು. ಅದು ಸಿಮೆಂಟು ಹೀಗೆ ಸಾರಣೆ ಎಲ್ಲ ಆಗಿ ಮನೆಯಲ್ಲಿ ಉಳ್ಕೊಳ್ಳೋದಂದ್ರೆ ತುಂಬ ಕಷ್ಟ. ಇಲ್ಲಿ ಪಕ್ಕ ಪಕ್ಕ ಎಲ್ಲ ಇರುವ ಮನೆಗಳೆಲ್ಲ ನೀವು ನೋಡಿದರೆ RCC ಮನೆಗಳು. ಹಾಗೂ ಎನರ್ಜಿ ತುಂಬ ಯೂಸ್ ಮಾಡಬೇಕು ಈ ಮನೆಯಲ್ಲಿ ನಾವು ಜೀವನ ಮಾಡಬೇಕಿದ್ರೆ, ಅಂದರೆ AC use ಮಾಡಬೇಕಾಗ್ತದೆ. ಈ ಒಂದು ಟೆಂಪರೇಚರ್, ಈ ಒಂದು ವಾತಾವರಣದಲ್ಲಿ eco-friendly ಆಗಿ ಮನೆ ಕಟ್ಟುದಂದ್ರೆ ನನ್ನ ಉದ್ದೇಶ. ಹಾಗೆ ಇವರ ಅವಶ್ಯಕತೆಯು ಸಹ ಹಾಗೆ ಇತ್ತು. ಹಾಗೆ ನಾವು ಮನೆ ಕಟ್ಟುವ ಒಂದು ಪ್ಲಾನಿಗೆ ಬಂದಿದ್ವಿ. ಇದು ಇಂಟರ್ಲಾಕ್ Mudblock ಅಂತ. ಇಂಟರ್ಲಾಕ್ Mudblock ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ತುಂಬ ವಿಡಿಯೋಸ್ ಇದೆ, ಆದರೂ ಇನ್ನೊಮ್ಮೆ ಹೊಸ ಪ್ರೇಕ್ಷಕರಿಗೆ ಹೇಳುವಂಥದ್ದು. ಇದು ಇಂಟರ್ಲಾಕ್ ಬ್ರಿಕ್. ಇಂಟರ್ಲಾಕ್ ಬ್ರಿಕ್ ಅಂದರೆ ಮಣ್ಣಿನಿಂದ ತಯಾರು ಮಾಡಿದ್ದು, ಅದಾದ ಹೈಡ್ರಾಲಿಕ್ ಮಿಷಿನಲ್ಲಿ ಪ್ರೆಸ್ ಮಾಡಿರುವಂಥದ್ದು. ಇದರಲ್ಲಿ 8% ಸಿಮೆಂಟ್ ನಾವು ಹಾಕ್ತೇವೆ, ಯಾಕೆಂದರೆ ಪ್ರಾಪರ್ಟೀಸನ್ನು ಚೇಂಜ್ ಮಾಡಲಿಕ್ಕೋಸ್ಕರ, ಸ್ಟ್ರೆಂತಿಗೋಸ್ಕರ. ಅದೇ ಥರ ಇದರಲ್ಲಿ ಲಾಕಿಂಗ್ ಸಿಸ್ಟಮ್ ಇದೆ, 4 ಸೈಡು ಕೂಡ ಲಾಕಿಂಗ್ ಸಿಸ್ಟಮ್ ಇದೆ. ಆ ಒಂದು ಸಿಸ್ಟಮಿಂದ ನಾವು ನೆಲಕ್ಕೆ ಹಾಕುವ ಅದೇ ಥರ ಗೋಡೆ ಕಟ್ಟುವಂಥದ್ದು. ಸೊ ಇಂಟರ್ಲಾಕ್ ಸಿಸ್ಟಮಿಂದ ಇದು ವಾಲನ್ನು ಕಟ್ಟಲಾಗಿದೆ. ಇದರಲ್ಲಿ ಇನ್ ಬಿಟ್ವೀನ್ ಸಿಮೆಂಟು ಅಥವಾ ಬೇರೆ ಏನು ಹಾಕಿಲ್ಲ ನಾವು, ಸಿಮೆಂಟ್ ಮೋಟಾರು ಅಥವಾ ಸಿಮೆಂಟು ಪೇಸ್ಟು ಆ ಥರ ಏನು ಯೂಸ್ ಮಾಡಿಲ್ಲ. ಎಲ್ಲ ಡ್ರೈ ಸ್ಟ್ಯಾಕಿಂಗ್ ಅಂತೇವೆ ನಾವು, ಡ್ರೈ ಆಗಿ ಜೋಡಿಸ್ಕೊಂಡು ಹೋಗುವಂಥದ್ದು. ಸೊ ಈ ಥರ ಬ್ರಿಕ್ಕನ್ನು ಯೂಸ್ ಮಾಡ್ತೇವೆ. ಅದೇ ಥರ ನೀವು ಮೇಲೆ ನೋಡಿ, ಸೀಲಿಂಗಲ್ಲಿ ಕೂಡ ನಾವು ಹಂಚನ್ನು ಯೂಸ್ ಮಾಡಿದ್ದೇವೆ. It is ಅದಕ್ಕೆ ನಾವು ಮಾರುತಿ ಟೈಲ್ಸ್ ಅಥವಾ ಫಿಲ್ಲರ್ ಟೈಲ್ಸ್ ಅಂತ ಹೇಳ್ತೇವೆ. ಫಿಲ್ಲರ್ ಸ್ಲ್ಯಾಬ್ ಅಂದರೆ ನಾರ್ಮಲ್ ಸ್ಲ್ಯಾಬ್ ಥರನೇ, ಆದರೆ ನಾವು 3 ಇಂಚಿದು ಹಂಚನ್ನು ಯೂಸ್ ಮಾಡ್ತಿದ್ದೇವೆ. ಈ ಸ್ಕ್ರೀನಲ್ಲಿ ತೋರಿಸಿರುವಂಥ 3 ಇಂಚು ಓಡನ್ನು ಬಾಟಮಲ್ಲಿ ಯೂಸ್ ಮಾಡಿಕೊಂಡು ಅದರ ಮೇಲೆ 3 ಇಂಚು ಕಾಂಕ್ರೀಟನ್ನು ಕೂಡ ಹಾಕ್ತೇವೆ. ಸೊ ಏನಾಗುತ್ತೆ ಅಂದರೆ ನಮ್ಗೆ ಎಷ್ಟೇ ಟೆಂಪರೇಚರ್ ಇದ್ರೂ ಕೂಡ ಮನೆಯೊಳಗೆ ತಂಪಾಗಿರ್ತದೆ. ಆ ಒಂದು ಉದ್ದೇಶದಿಂದ ಈ ಥರ ಫಿಲ್ಲರ್ ಸ್ಲ್ಯಾಬ್ ಟೆಕ್ನಿಕನ್ನು ನಾವು ಬಳಸಿದ್ದೇವೆ. ಇದು 7.5 ಸೆನ್ಸ್ ಜಾಗ ಇರುವ ಪ್ಲಾಟು. ಅಂದರೆ ಇದೊಂದು ಲೇಔಟಲ್ಲಿ ಫಸ್ಟು ಮನೆ ಆಗ್ತಾ ಇರೋದು, ಇದು ಆಗಿರೋದು ಮನೆ. ಈ ಮನೆ ಅಂದರೆ 1100 ಸ್ಕ್ವೇರ್ ಫೀಟ್ ಮನೆ ಇದೆ. ಅಂದರೆ ಈ ಸಿಟ್ ಔಟ್ ಎಲ್ಲ ಸೇರಿಕೊಂಡು 1100 ಸ್ಕ್ವೇರ್ ಫೀಟ್. ಈ ಮನೆಗೆ ಆಗಿರುವ ವೆಚ್ಚ ಅಂದರೆ 20 ಲ್ಯಾಕ್ಸ್. ಖಾಲಿ ಮನೆಗೆ ನಮ್ಮ ಖರ್ಚಾಗಿರೋದು 20 ಲಕ್ಷ. ಮತ್ತು ಈ ಕಾಂಪೌಂಡು ಮತ್ತು ಅಂಗಳ ಬಾವಿ ಎಲ್ಲ ಸ್ವಲ್ಪ ಎಕ್ಸ್ಟ್ರಾ ಖರ್ಚಾಗಿದೆ. ಆದರೆ ಫುಲ್ ಫಿನಿಶ್ ಮನೆಗೆ ಆಗಿರೋದು 20 ಲಕ್ಷ ಖರ್ಚು.
ಈಗ ನಾವು ಮನೆ ಒಳಗೆ ಹೋಗುವ. ಇದನ್ನು ಒಂದು ಚಿಕ್ಕದ ಒಂದು ಸಿಟ್ಔಟ್ ಕೊಟ್ಟಿದ್ದೇವೆ ಫ್ರಂಟ್ ಸೈಡಲ್ಲಿ. ಅಂದರೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಏನು ಫೆಸಿಲಿಟಿ ಮಾಡಿಲ್ಲ, ಜಸ್ಟ್ ಒಂದು ಓಪನ್ ಸಿಟ್ಔಟ್ ಮಾಡಿದ್ದೇವೆ. ಓಕೆ, ಇಲ್ಲಿ ಫ್ರಂಟಲ್ಲಿ ಬರುವಾಗ ನಾವು ಯೂಶಲಿ ಎಲ್ಲ ಕಡೆ ಮರನ ಯೂಸ್ ಮಾಡ್ತಿದ್ದೇವೆ, ಮರ ಡೋರ್ ಎಲ್ಲ. ಬಟ್ ಅದು ಎಕ್ಸ್ಪೆನ್ಸಿವ್. ಇಲ್ಲಿ ನಾವು ಯೂಸ್ ಮಾಡಿರುವಂಥದ್ದು ಸ್ಟೀಲ್ ಡೋರ್. ಸ್ಟೀಲ್ ಡೋರ್ ಅಂದರೆ ನಮಗೆ ನೋಡುವಾಗ ಮರದ ಡೋರ್ ಥರನೇ ಇದೆ, ಬಟ್ ಬಾಳಿಕೆ ಹಾಗೂ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಅದೇ ಥರ ಇದು ಸ್ಟ್ರಾಂಗ್ ಅಥವಾ ಲಾಕ್ ಎಲ್ಲ ತುಂಬ ಚೆನ್ನಾಗಿದೆ. ಮರ ಯೂಸ್ ಮಾಡಬೇಕಿದ್ರೆ ನಮಗೆ ಈ ವಾತಾವರಣಕ್ಕೆ ಅದು ನಾವು ಫ್ರೀಸಿಂಗ್ ಆ್ಯಂಡ್ ಥಾವಿಂಗ್ ಅಂತ ಹೇಳ್ತೇವೆ, ಅಂದರೆ ಎಕ್ಸ್ಪ್ಯಾನ್ಷನ್ ಆಗುತ್ತೆ. ನಿಮಗೆ ಅನುಭವ ಇರ್ಬೋದು. ಮರ ಯೂಸ್ ಮಾಡುವಾಗ ಒಂದು ಕಾರ್ಪೆಂಟರ್ ಒಂದು ಫಸ್ಟ್ ಒಂದು 1-2 ಇಯರ್ಸ್ ಬರ್ತಾ ಇರಬೇಕಾಗ್ತದೆ, ಯಾಕೆಂದರೆ ಕೆಲವೊಮ್ಮೆ ಮರದ್ದು ಡೋರ್ ಹಾಕ್ಲಿಕ್ಕೆ ಆಗುದಿಲ್ಲ ಚಳಿ ಇರುವಾಗೆಲ್ಲ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಆಗಿ ನಾನು ಸ್ಟೀಲ್ ಡೋರನ್ನು ಬಳಸಿದ್ದೇನೆ ಇಲ್ಲಿ. ಹಾಗೂ ಇಲ್ಲಿ ಫ್ರಂಟ್ ಸೈಡಲ್ಲಿ ಮಾತ್ರ ನಾವು ವಾಲಿಗೆ ಟೈಲ್ಸ್ ಹಾಕಿದ್ದೇವೆ. ಇದು 4x2, ಇದು ಮ್ಯಾಟ್ ಫಿನಿಶ್ ಇರುವ ಟೈಲ್ಸ್ ಹಾಕಿರುವಂಥದ್ದು. ಅದರ ಉದ್ದೇಶ ಏನಂದ್ರೆ ಫ್ರಂಟ್ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ಲಿಕ್ಕೆಲ್ಲ ಪೇಂಟಿಂಗ್ ಎಲ್ಲ ಬೇಗ ಹಾಳಾಗುತ್ತೆ, ಯಾಕಂದ್ರೆ ಔಟ್ಸೈಡ್ ಇದ್ದ ಕಾರಣ. ಮತ್ತೆ ಬಂದವರೆಲ್ಲ ಮುಟ್ಟಿದ್ರು ಕೂಡ ಗಲೀಜಾಗ್ತದೆ. ಸೊ ಕ್ಲೀನ್ ಮಾಡ್ಲಿಕ್ಕೆ. ಮನೆ ಒಳಗೆ ಪ್ರವೇಶ ಆಗುವಾಗ ಲೆಫ್ಟ್ ಸೈಡಿಗೆ ನಾವು ದೇವರ ಕೋಣೆ ಕೊಟ್ಟಿದ್ದೇವೆ. ಮನೆಯ ಮುಖ ಇರುವುದು ನಾರ್ತ್ ಸೈಡಿಗೆ, ಸೊ ಈಸ್ಟ್ ಸೈಡಿಗೆ ಬೇಕಂತ ನಾವು ವಾಸ್ತು ಪ್ರಕಾರ ದೇವರ ಕೋಣೆಯನ್ನು ಇಲ್ಲಿ ಕೊಟ್ಟಿದ್ದೇವೆ. ಇಲ್ಲಿ ದೇವರ ಕೋಣೆಗೆ ಮಾತ್ರ ನಾವು ಜಾಕ್ ಫ್ರೂಟ್ ವುಡ್ ಅನ್ನು ಯೂಸ್ ಮಾಡಿದ್ದೇವೆ. ಅದೇ ತರ ವಾಲಲ್ಲಿ ವೈಟ್ ಕಲರ್ ಬರುವಂತ ಟೈಲ್ಸ್ ಅನ್ನು ಕೂಡ ಹಾಕಿದ್ದೇವೆ. ಇದು ಈ ಮನೆಯದು ಲಿವಿಂಗ್ area. ಲಿವಿಂಗ್ area ಪ್ರತ್ಯೇಕತೆ ಏನಂದರೆ, ಓವರಾಲ್ ಮನೆ 1100 sqft ಇದೆ. ಅದರಲ್ಲಿ ಒಂದು 30% ನಾವು ಲಿವಿಂಗ್ ಏರಿಯಾಕ್ಕೆ ಪ್ರೊವೈಡ್ ಮಾಡಿದ್ದೇವೆ. ಅದೇ ಥರ ಇಲ್ಲಿ ಸಪರೇಟ್ ಡೈನಿಂಗ್ ಅಂತ ಇಲ್ಲ, ಇದೇ ಥರ ಓಪನ್ ಕಿಚನನ್ನು ನಾವು ಕೊಟ್ಟಿದ್ದೇವೆ. ಈ ಓಪನ್ ಕಿಚನ್ ಬರುವ ಅಲ್ಲಿ ಪಾರ್ಟಿಷನ್ ಹತ್ರ 6x3 ಒಂದು ಡೈನಿಂಗ್ ಟೇಬಲನ್ನು ಸೆಟ್ ಮಾಡಿದ್ದೇವೆ. ಅಂದರೆ ಗ್ರಾನೈಟಲ್ಲಿ ಡೈನಿಂಗ್ ಟೇಬಲನ್ನು ಕೊಟ್ಟಿದ್ದೇವೆ. ಸೊ ನಮಗೆ ಸಪ್ರೇಟಾಗಿ ಡೈನಿಂಗ್ ಟೇಬಲು ಅಥವಾ ಡೈನಿಂಗ್ ರೂಮ್ ಅವಶ್ಯಕತೆ ಇಲ್ಲ. ಸೊ ಅಷ್ಟೇ ಏರಿಯಾ ಕೂಡ ನಮಗೆ ಲಿವಿಂಗ್ ಏರಿಯಾದಲ್ಲಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಈ ಮನೆಯ ಕಿಚನ್ ನೋಡುವ. ಕಿಚನ್ ಅಂದರೆ ಸ್ವಲ್ಪ ಚಿಕ್ಕದಾಗಿದೆ, ಆದರೆ ಆಲ್ ಫೆಸಿಲಿಟಿ ಅಂದರೆ ಎಲ್ಲ ಸೌಕರ್ಯಗಳನ್ನು ಇನ್ಕ್ಲೂಡ್ ಮಾಡಲಿಕ್ಕೆ ನಾವು ಟ್ರೈ ಮಾಡಿದ್ದೇವೆ. ಇಲ್ಲಿ ವಾಲಿಗೆ ವಿಟ್ರಿಫೈಡ್ ಟೈಲ್ಸನ್ನು ಕೊಟ್ಟಿದ್ದೇವೆ, ಅಂದರೆ ಗ್ಲೋಸಿ ಫಿನಿಶ್ ಇರೋದು. ಅದೇ ಥರ ಕೌಂಟರ್ ಟಾಪ್ ಎಲ್ಲ ಗ್ರಾನೈಟಿಂದ ಪ್ರೊವೈಡ್ ಮಾಡಿದ್ದೇವೆ. ಸೊ ಅದೇ ಥರ ಇಲ್ಲಿ ಹಿಂದ್ಗಡೆ ಒಂದು ಸ್ಟೋರ್ ರೂಮನ್ನು ಪ್ರೊವೈಡ್ ಮಾಡಿದ್ದೇವೆ. ಅಂದರೆ ಕಿಚನ್ ಚಿಕ್ಕದಿದ್ರೂ ಕೂಡ ಸ್ಟೋರ್ ಮಾಡೋಕ್ಕೆ ಒಂದು ಸಪರೇಟ್ ಸ್ಪೇಸನ್ನು ಅಳವಡಿಸಿದ್ದೇವೆ. ಈ ವಿಶಾಲವಾದ ಲಿವಿಂಗ್ area ಒಂದು ಕಡೆಯಾಗಿ ರೈಟ್ ಸೈಡಿಗಾಗಿ ಎರಡು ಬೆಡ್ರೂಮನ್ನು ಹಾಗೂ ಎರಡು ಟಾಯ್ಲೆಟ್ ಅಟ್ಯಾಚ್ಡ್ ಬಾತ್ರೂಮ್ಗಳನ್ನು ಕೊಡಲಾಗಿದೆ. ಇಲ್ಲಿ ಮಿಡಲ್ ಪೋರ್ಷನಲ್ಲಿ ಎರಡು ಬಾತ್ರೂಮ್ಗಳಿವೆ, ಅದರಲ್ಲಿ ಒಂದು ಅಟ್ಯಾಚ್ಡ್. ಇದರ ಬಲಬದಿಯಲ್ಲಿ ಆಗಿ ಒಂದು ಬೆಡ್ರೂಮ್ ಹಾಗೂ ಎಡಬದಿಯಲ್ಲಿ ಆಗಿ ಇನ್ನೊಂದು ಬೆಡ್ರೂಮನ್ನು ಪ್ರೊವೈಡ್ ಮಾಡಲಾಗಿದೆ. ಈ ಬೆಡ್ರೂಮ್ ಇದು ಸೈಜ್ 11 by 12 feet ಇದೆ. ಅದೇ ಥರ ಈ ಬೆಡ್ರೂಮಲ್ಲಿ ನೋಡಿದರೆ ಗೊತ್ತಾಗುವುದು, ಮ್ಯಾಕ್ಸಿಮಮ್ ಲೈಟ್ ಆ್ಯಂಡ್ ವೆಂಟಿಲೇಷನ್ ಬರುವ ಹಾಗೆ ನಾವು ಡಿಸೈನ್ ಮಾಡಿದ್ದೇವೆ.
ಈ ಮನೆಯ ಎರಡೂ ಬೆಡ್ರೂಮ್ಗಳಲ್ಲಿ ಕಾನ್ಕೂಡ್ ಮೆಟೀರಿಯಲ್ ತಯಾರಿಸಿರುವ ವಾರ್ಡ್ರೋಬ್ಗಳನ್ನು ಪ್ರೊವೈಡ್ ಮಾಡಲಾಗಿದೆ. ಅದೇ ಥರ ನೆಲದಲ್ಲಿ ಹಾಲಲ್ಲಿ ಬಳಸಿರುವಂಥ ಅದೇ ಥರದ ಇನ್ನೊಂದು ಸ್ವಲ್ಪ ಶೇಡ್ ಇರುವ 4x2 ಸೈಜಲ್ಲಿ ಬರುವಂಥ ವಿಟ್ರಿಫೈಡ್ ಮ್ಯಾಟ್ ಫಿನಿಶ್ ಟೈಲ್ಸನ್ನು ಪ್ರೊವೈಡ್ ಮಾಡಲಾಗಿದೆ. ಅದೇ ಥರ ಸೀಲಿಂಗಲ್ಲಿ ಮಾರುತಿ ಟೈಲ್ಸ್ ಹಾಗೂ ವಾಲಲ್ಲಿ ಇಂಟರ್ಲಾಕಿಂಗ್ Mudblock ಬಳಸಲಾಗಿದೆ. ಇದು ಈ ಮನೆಯದು ಸೆಕೆಂಡ್ ಬೆಡ್ರೂಮು. ಈ ಬೆಡ್ರೂಮ್ ಅಂದರೆ ಅಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್ ಅನ್ನು ಪ್ರೊವೈಡ್ ಮಾಡಲಾಗಿದೆ. ಹಾಗೂ ಇದರ ಸೈಜ್ ಬಂದು 12 ಬೈ 11 ಸೈಜಲ್ಲಿದೆ. ಎರಡೂ ಬೆಡ್ರೂಮ್ ಕೂಡ ಒಂದೇ ಸೈಜಲ್ಲಿದೆ, ಆದರೆ ಈ ಬೆಡ್ರೂಮ್ ಮಾತ್ರ ಅಟ್ಯಾಚ್ಡ್ ಬಾತ್ರೂಮ್ ಅನ್ನು ಹೊಂದಿಕೊಂಡಿದೆ. ಅದೇ ತರ ಎರಡೂ ಬೆಡ್ರೂಮ್ಗಳಲ್ಲಿ ನಾವು ವಾರ್ಡ್ರೋಬ್ ಅನ್ನ ಕೊಡಲಾಗಿದೆ. ಅದು ಕಾನ್ಕೂಡ್ ಮೆಟೀರಿಯಲ್ ಅಂತ. ಇದು ಕಾನ್ಕೂಡ್ ಮೆಟೀರಿಯಲ್ ಅಂದ್ರೆ ಸ್ಟೀಲ್ ಮತ್ತೆ ಕಾಂಕ್ರೀಟ್ ಇಂದ ತಯಾರಿಸಲಾಗಿದೆ. ಸೊ ಈ ತರ ತುಂಬಾ ಸ್ಟ್ರಾಂಗ್ ಆಗಿ ಬರ್ತದೆ. ಅದೇ ತರ ಕಿಚನ್ ಪಾರ್ಟಿಷನ್ ಎಲ್ಲ ನಾವು ಇದೇ ಮೆಟೀರಿಯಲ್ ಅಲ್ಲಿ ಮಾಡಿರುವಂತದ್ದು. ಈ ಮನೆಯಲ್ಲಿ ಡಿಸೈನ್ ಮಾಡುವಾಗ ಆದಷ್ಟು ಬೆಳಕು ಮತ್ತೆ ಗಾಳಿ ಬರುವ ಹಾಗೆ ಬೇಕಂದ್ರು ಮನೆಯವರು. ಸೊ ಆ ತರ ಒಂದು ಡಿಸೈನ್ ಅನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಈ ಮನೆಯಲ್ಲಿ ಯೂಸ್ ಮಾಡಿರುವಂತಹ ವಾರ್ಡ್ರೋಬ್ ಹಾಗೂ ಪಾರ್ಟಿಷನ್ಗಳು, ಕಿಚನ್ ಕೌಂಟರ್ ಟಾಪ್ಸ್ ಇದೆಲ್ಲ ಕಾನ್ಕೂಡ್ ಮೆಟೀರಿಯಲ್ ಇಂದ ತಯಾರಿಸಿದ್ದು. ಇದರ ಪ್ರತ್ಯೇಕತೆ ಏನಂದ್ರೆ ತುಂಬಾ ಕ್ವಾಲಿಟಿ ಇದೆ, ಸ್ಟ್ರಾಂಗ್ ಇದೆ ಹಾಗೂ ರೇಟ್ ಕಂಪೇರ್ ಮಾಡಬೇಕಿದ್ರೆ ನಮಗೆ ಸ್ವಲ್ಪ ಚೀಪ್ ರೇಟಲ್ಲಿ ಮಾಡಬಹುದು. ಅದೇ ಥರ ಕಿಚನ್ ಇದು ಕೌಂಟರ್ ಟಾಪಲ್ಲಿ ಆಮೇಲೆ ಗ್ರಾನೈಟ್ ಅನ್ನು ಪ್ರೊವೈಡ್ ಮಾಡಲಾಗಿದೆ. ಅದೇ ಥರ ಪಾರ್ಟಿಷನ್ಸ್ ಡೋರ್ಗಳನ್ನೆಲ್ಲ ACP sheet ಬಳಸಿಕೊಂಡು ಮಾಡಲಾಗಿದೆ. ಇಲ್ಲಿ ಕಿಚನಿಂದ ಹೊರಗಡೆ ಬರುವಾಗ ಒಂದು ಸ್ಮಾಲ್ ವರ್ಕ್ area ಇದೆ. ಜಸ್ಟ್ ಒಂದು ವಾಷಿಂಗ್ ಮಿಷಿನ್ ಇಡಲಿಕ್ಕೆ ಅಷ್ಟೇ. ಆಮೇಲೆ ಇಲ್ಲೊಂದು ಶೆಡ್, ಮೊದಲು ಹೇಳಿದಾಗೆ ಇವರಿಗೆ ಉಪ್ಪಿನಕಾಯಿ ತಯಾರಿಯ ಅವಶ್ಯಕತೆಗಳಿವೆ. ಸೊ ಅದನ್ನು ಪೂರೈಸಲಿಕ್ಕೋಸ್ಕರ ಇಲ್ಲೊಂದು ಶೆಡ್ ಕೊಡಲಾಗಿದೆ. ಇದು ಈ ಶೆಡ್ ಅಂದರೆ ಒಂದು 300 ಸ್ಕ್ವೇರ್ ಫೀಟ್ area ಬರ್ತದೆ.
ಸರ್, ನೀವು ಹೇಳ್ತೀರಿ ಇದು eco-friendly ಮನೆಯನ್ನು ನಿರ್ಮಾಣ ಮಾಡಿದ್ದೀರಿ. ಇಕೋ ಫ್ರೆಂಡ್ಲಿಯ ಪರಿಸರ ಸ್ನೇಹಿ ಮನೆಯನ್ನು ಹೇಗೆ ನಿರ್ಮಿಸ್ತೀರಿ, ಯಾವ ರೀತಿಯಿಂದ ಕೂಡಿರ್ತದೆ?
eco-friendly ಅಂತ ಹೇಳ್ತಾ ಇರೋದು, ಈಗ ನೋಡಿ, ಈ ಗೋಡೆ ನಿರ್ಮಾಣದಲ್ಲಿ ನಾವು ಸಿಮೆಂಟ್ ಅಥವಾ ಹೊಯ್ಗೆಯನ್ನು ಯೂಸ್ ಮಾಡ್ತಾ ಇಲ್ಲ. ಅಂದರೆ ಆದಷ್ಟು ನಾವು ಇಂಟರ್ಲಾಕಿಂಗ್ ಸಿಸ್ಟಮಲ್ಲಿ ಬಳಕೆ ಮಾಡಿಕೊಂಡು ಗೋಡೆಯನ್ನು ಕಟ್ತಾ ಇದ್ದೇವೆ. ಸೊ ಗೋಡೆ ಟೈಮು ಕೂಡ, ಕಟ್ಟುವಾಗ ಇರುವ ಟೈಮು ಕೂಡ ನಮಗೆ ತುಂಬ ಕಡಿಮೆ. ಅಂದರೆ ಲಾಕಿಂಗ್ ಸಿಸ್ಟಮಲ್ಲಿ ಹೋಗ್ತಾ ಇರೋದು, ಕ್ಯೂರಿಂಗ್ ಅವಶ್ಯಕತೆ ಇಲ್ಲ. ಆದ್ದರಿಂದ ನಮಗೆ 2-3 ದಿನದಲ್ಲಿ ಅಪ್ ಟು ಲಿಂಟಲ್ ಕಟ್ಟಲಿಕ್ಕೆ ಆಗ್ತದೆ. ಅದೇ ಥರ ವಿದಿನ್ 2 ಡೇಸ್ ಲಿಂಟಲ್ ಆದಮೇಲೆ ಮೇಲ್ಗಡೆ ಕಟ್ಟಲಿಕ್ಕೆ ಆಗ್ತದೆ. ಸೊ construction ಟೈಮ್ ತುಂಬ ಕಡಿಮೆ ಹಾಗೂ ನಾವು ನೀರಿನ ಉಪಯೋಗ ಬಹಳ ಕಡಿಮೆ, ನೀರು ಉಪಯೋಗಿಸ್ತಾ ಇಲ್ಲ. ಇದೆಲ್ಲ ಡ್ರೈ ಸ್ಟ್ಯಾಕಿಂಗ್ ಅಂತ ಹೇಳುವಂಥದ್ದು. ಸೊ ನೀರಿನ ಉಪಯೋಗ ಇಲ್ಲ. ಅದೇ ಥರ ನಾವು ಇದನ್ನು ಸಾರಣೆ ಆದಷ್ಟು ಕಡಿಮೆ ಮಾಡ್ತಾ ಇದ್ದೇವೆ. ಮತ್ತು ಹೊರಗಡೆ ನಾವು ಸ್ವಲ್ಪ ಸಾರಣೆ ಮಾಡ್ತಾ ಇದ್ದೇವೆ ಅಂದರೆ ಮಳೆಯ ಮಳೆ ಬರೋದು ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಅದೇ ಥರ ಸ್ವಲ್ಪ ಆದ ಕಾರಣ ಫೌಂಡೇಶನ್ ಮತ್ತೆ ಒಂದು 2-3 ಲೈನ್ ಇಟ್ಟಿಗೆಯನ್ನು ನಾವು ಪ್ಲಾಸ್ಟಿಂಗ್ ಮಾಡಿದ್ದೇವೆ. ಅದೇ ಥರ ನಾನು ಹೇಳಿದ ಹಾಗೆ ಸೀಲಿಂಗಲ್ಲಿ ನಾವು ಹಂಚನ್ನು ಯೂಸ್ ಮಾಡ್ತಾ ಇದ್ದೇವೆ. ಸೀಲಿಂಗ್ ಪ್ಲಾಸ್ಟಿಂಗ್ ಕೂಡ ಅದರಿಂದ ನಮಗೆ ಅವಾಯ್ಡ್ ಮಾಡ್ಬೋದು.
ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವಲ್ಪ ಮಳೆ ಬಿರುಸಾಗಿ ಬರ್ತದೆ. ಆಗ ಈ ಮಳೆಯಿಂದ ಏನಾದರೂ ನಮ್ಮ ಮನೆಗೆ ಏನು ತೊಂದರೆ ಬಾರದ ಹಾಗೆ ಏನು ಅದಕ್ಕೆ ವ್ಯವಸ್ಥೆ ನಮ್ಮಲ್ಲಿ ಈಗ ನಿರ್ಮಿಸಿದಂಥ ಮನೆಯಲ್ಲಿ ಅದಕ್ಕೆ ಏನು ವ್ಯವಸ್ಥೆ ಮಾಡ್ತಿದ್ದೀರಿ?
ನೀವು ಕೇಳಿದ ಪ್ರಶ್ನೆ ನಮ್ಮ ತುಂಬ ಪ್ರೇಕ್ಷಕರು ಕೂಡ ಕಮೆಂಟ್ ಹಾಕ್ತಾ ಇರ್ತಾರೆ, ವೀಕ್ಷಕರು. ಏನಂದ್ರೆ ನಮ್ಮ ದಕ್ಷಿಣ ಕನ್ನಡ ಮಳೆಗೆ ಈ ಇಟ್ಟಿಗೆ ಮನೆಗಳು ಹೇಗೆ ಸರ್ವೈವ್ ಆಗ್ತವೆ ಅಂತ, ಅಂದ್ರೆ ಮಳೆಯಿಂದ ನಾವು ಹೇಗೆ ಇದನ್ನು ರಕ್ಷಣೆ ಮಾಡ್ತೇವೆ ಅಂದ್ರೆ, ಈಗ ನೋಡಿ ನಾವು ಫೌಂಡೇಶನ್ ಮಾಡುವಾಗ ಇಲ್ಲಿ ನಾವು DPC ಹಾಕ್ತೇವೆ. DPC ಅಂದ್ರೆ damp proof concrete. So DPC ಹಾಕುದು ಯಾಕೆಂದ್ರೆ ಫೌಂಡೇಶನ್ ಮತ್ತೆ ಗೋಡೆ ನಡುವಿನ ಒಂದು ಲೇಯರ್ ಅನ್ನ, ಕಾಂಕ್ರೀಟ್ ಲೇಯರ್ ಅನ್ನ ಇನ್ ಬಿಟ್ವೀನ್ ನಾವು ಕೊಡ್ತೇವೆ. ಸೊ ಕೆಳಗಿರುವ ಸೀಪೇಜ್ ಅಥವಾ ಕ್ಯಾಪಿಲರಿ ಆಕ್ಷನ್ ನಮಗೆ ತಡ್ಕೊಳ್ಬೋದು. ಸೊ ಅದೇ ತರ ಈ ಗೋಡೆ ನೋಡಿ, ಗೋಡೆ ನಾವು ಪೇಂಟಿಂಗ್ ಅಲ್ಲಿ ಹೇಗೆ ಮಾಡಿದ್ದೇವೆ ಅಂದ್ರೆ ವಾಟರ್ ಪ್ರೂಫಿಂಗ್ ಮಾಡಿದ್ದೇವೆ. ಈ ಗೋಡೆಯಲ್ಲಿ ಮಳೆ ಬಿದ್ದರೆ ಏನಾಗ್ತದೆ ಅಂತ ನಾನು ತೋರಿಸ್ತೇನೆ. ಮಳೆ ನೀರಿಗೆ ನಾವು
ಸಾಧಾರಣವಾಗಿ ಈಗ ನಾವು RCC ಮನೆ ನಿರ್ಮಾಣ ಮಾಡೋದಕ್ಕೆ ಅಂತ eco-friendly ಮನೆ ಮಾಡುವಾಗ ಅದು ಯಾವುದು ವೆಚ್ಚ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತದೆ?
ಅದಂದ್ರೆ ಈಗ eco-friendly ಮನೆ ಈಗ ಮಾಡುವಾಗ ನಮಗೆ RCCಗಿಂತ ಮ್ಯಾಕ್ಸಿಮಮ್ ನಾನೀಗ ಕಂಡು ಬಂದ ಹಾಗೆ ಒಂದು 10% ರೇಟ್ ಕಡಿಮೆ ಆಗ್ತದೆ ನಾರ್ಮಲ್ ಮನೆಗಿಂತ. ಅದೊಂದು up to 1000 1500 square feet ತನಕ ನಮಗೆ ಒಂದು 10% ಡಿಫರೆನ್ಸ್ ಬರ್ತದೆ. ಅದೇ ಥರ ಅದಕ್ಕಿಂತ ಮೇಲೆ ಹೋದಾಗೆ ಒಂದು 20 to 30% cost effective ಆಗ್ತದೆ. ಯಾಕೆಂದರೆ ಸಾರಣೆ ಇಲ್ಲ ಗೋಡೆಗೆ, ಅದೇ ಥರ ಸಿಮೆಂಟ್ ಹೊಯ್ಗೆ ಯೂಸ್ ಮಾಡ್ತಾ ಇಲ್ಲ. ಬಟ್ ನಮಗೆ ಒಂದು 1000 ಸ್ಕ್ವೇರ್ ಫೀಟ್ ಮನೆಯೆಲ್ಲ ಮಾಡುವಾಗ ದೊಡ್ಡ ಡಿಫರೆನ್ಸ್ ಗೊತ್ತಾಗೋದಿಲ್ಲ, ಒಂದು 10% ತನಕ ಗೊತ್ತಾಗ್ತದೆ. ಮತ್ತು ಕಾಸ್ಟ್ ಇಫೆಕ್ಟಿವ್ ಯಾವ ಥರ ಮಾಡ್ತೇವೆ ಅಂದರೆ, construction ನಲ್ಲಿ ಯೂಸ್ ಮಾಡುವ ಮೆಟೀರಿಯಲಲ್ಲಿ ಈಗ ನಾವು ಕಿಟಕಿ ಆದರೆ ಯಾವ ಥರ ಅಂದರೆ ನಾವು ಮರ ಯೂಸ್ ಮಾಡ್ತಾ ಇಲ್ಲ. ಅದೇ ಥರ ಇಲ್ಲಿ ಯೂಸ್ ಮಾಡದೇ ಇರುವಂಥದ್ದು GI pipe, ಅಂದರೆ GP pipe square tube ಅಂತ ಹೇಳ್ತೇವೆ ನಾವು. ಇದನ್ನು ಡೈರೆಕ್ಟಾಗಿ ಗ್ರಿಲ್ಸ್ ಹಾಕಿ ಮಾಡುವಂಥದ್ದು. MS ರೋಡ್ಗಿಂತ ಇದು ಕಾಸ್ಟ್ಲಿ ಆಗಿದ್ದರೂ ಕೂಡ ಕ್ವಾಲಿಟಿ ಜಾಸ್ತಿ ಇದೆ. ಯಾಕೆಂದರೆ ಇದಕ್ಕೆ ತುಕ್ಕು ಹಿಡಿಯೋದೆಲ್ಲ ಸ್ವಲ್ಪ ಕಡಿಮೆ GP ಪೈಪಿಗೆ. ಅದೇ ಥರ ನಾವು ಅಲ್ಯೂಮಿನಿಯಂ ಫ್ಯಾಬ್ರಿಕೇಷನ್ ಯೂಸ್ ಮಾಡಿಕೊಂಡು ಡೋರ್, ಕಿಟಕಿ ಡೋರ್ಸ್ ಎಲ್ಲ ಮಾಡ್ತಿದ್ದೇವೆ. ಸೊ ಫ್ಯಾಬ್ರಿಕೇಷನ್ ಅಂದರೆ ಇದು ಮರ ಯೂಸ್ ಮಾಡೋದಕ್ಕಿಂತ ಚೀಪ್ ಆಗ್ತದೆ. ಅದೇ ಥರ ಇದರಲ್ಲಿ ಡಿಫಾರ್ಮೇಷನ್ ಏನಾಗೋದಿಲ್ಲ, ಅಂದರೆ ಈಗ ವೆದರ್ ಚೇಂಜ್ ಆದ ಹಾಗೆ ಪ್ರಾಪರ್ಟೀಸಿಗೆ ಚೇಂಜ್ ಆಗೋದಿಲ್ಲ, ಅದು ಎಕ್ಸ್ಪಾನ್ಷನ್ ಆಗೋದಿಲ್ಲ. ಸೊ ಇದು ನಮಗೆ ಲೈಫ್ ಜಾಸ್ತಿ ಸಿಗ್ತದೆ. ಮತ್ತೊಂದು ವಿಷಯ ಅಂದರೆ ನಮಗೆ ಹೈಯೆಸ್ಟ್ ದುಡ್ಡು ಖರ್ಚಾಗೋದಂತೆ ಅಂದರೆ ನಮಗೆ ಇದು ಮಾಡಲಿಕ್ಕೆ, ಇಂಟೀರಿಯರ್ ಡಿಸೈನ್ ಮಾಡಲಿಕ್ಕೆ. ಸೊ ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನಾವು ಫೆರೋಸಿಮೆಂಟ್ ಇದು ಪಾರ್ಟಿಷನ್ ಯೂಸ್ ಮಾಡ್ತಿದ್ದೇವೆ. ಈ ಡೈನಿಂಗ್ ಟೇಬಲ್ ಆಗಲಿ ಇದನ್ನು ಕೂರಿಸಿರುವುದು ಅದರ ಫೆರೋ ಸಿಮೆಂಟಿನ ಪ್ಯಾನಲ್ಸ್ ಮಾಡಿಬಿಟ್ಟು ಅದನ್ನು ವೆಲ್ಡಿಂಗ್ ಮಾಡಿ ಕೂರಿಸ್ತೇವೆ. ಅದರ ಮೇಲೆ ಈ ಥರ ಇಡುದು. ಅಂದರೆ ನಮಗೆ ಅಲ್ಯೂಮಿನಿಯಂ ಫ್ಯಾಬ್ರಿಕೇಷನ್ ಅಥವಾ any other kind of material ಫುಲ್ಲಾಗಿ use ಮಾಡುವಾಗ ನಮಗೆ ಕಾಸ್ಟ್ ಜಾಸ್ತಿ ಬರ್ತದೆ. ಅದೇ ಥರ ನೀವು ನೋಡಿರ್ಬೋದು ಪಾರ್ಟಿಷನ್. ಈ ಮನೆಗಳಲ್ಲಿ ತುಂಬ ಪಾರ್ಟಿಷನ್ ವಾಲ್ಸ್ ನಾವು ಮಾಡಿದ್ದೇವೆ. ಇಲ್ಲಿ ಯೂಸ್ ಮಾಡಿರುವಂಥ ಪಾರ್ಟಿಷನ್ ಮೆಟೀರಿಯಲ್ ಅಂದರೆ ಜಾಲಿ. ಜಾಲಿ ಅಂದರೆ ಅದು ಬೇಯಿಸಿದ ಇಟ್ಟಿಗೆ, ಹೋಲ್ಸ್ ಇದೆ, ನೋಡಬೇಕಿದ್ರೆ ನಮಗೆ ಫ್ಲವರ್ ಥರ ಇದೆ. ಸೊ ಈ ಥರದ್ದೆಲ್ಲ ಜಾಲೀಸ್ ಅವೈಲೇಬಲ್ ಇದೆ. ಸೊ ಈ ಥರ ಜಾಲೀಸನ್ನು ನಾವು ಪಾರ್ಟಿಷನ್ ಆಗಿ ಯೂಸ್ ಮಾಡ್ತೇವೆ. ಈ ಜಾಲೀಸ್ ಅಂದರೆ ನಮಗೆ Mangalore ಲ್ಲಿ ಅವೈಲೇಬಲ್ ಇದೆ, ತುಂಬ ಫ್ಯಾಕ್ಟರೀಸ್ ಇದೆ. ಸೊ ನಮಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡ್ಬೋದು. ಇವಾಗ ನೀವು ಪ್ಲಾಸ್ಟಿಕ್ ಅಥವಾ glass or any other material ಹೋಗಬೇಕಿದ್ರೆ ನಮಗೆ ಕಾಸ್ಟ್ ಜಾಸ್ತಿ ಆಗ್ತದೆ. ಬಟ್ ಈ ಥರ ಮಾಡಿದರೆ ಬೆನಿಫಿಟ್ ಏನಂದರೆ ಅದು eco-friendly ಆಗಿರ್ತದೆ, ಇದು ಮಣ್ಣಿನ ಪ್ರಾಡಕ್ಟ್ ಆಗಿರ್ತದೆ. ಸೊ ಟೆಂಪ್ರೇಚರ್ ಏನು ಜಾಸ್ತಿ ಆಗಲ್ಲ ಪ್ಲಾಸ್ಟಿಕ್ ಥರ. ಸೊ ಈ ಥರ ಪಾರ್ಟಿಷನನ್ನು ಜಾಸ್ತಿ ಇನ್ಕ್ಲೂಡ್ ಮಾಡಲಿಕ್ಕೆ ನೋಡಿದ್ದೇವೆ. ಸೊ ಈ ಥರ ಪಾರ್ಟಿಷನಲ್ಲಿ ನಮಗೆ ರೇಟ್ ಕಡಿಮೆ ಮಾಡಲಿಕ್ಕಾಗಿದೆ. ಮತ್ತು ನಾರ್ಮಲ್ ಮನೆಗಳ ಹಾಗೆ ನಮಗೆ ವೈರಿಂಗಲ್ಲಿ ಖರ್ಚು ಕಡಿಮೆ ಜಾಸ್ತಿ ಆಗಲಿಲ್ಲ. ಯಾಕೆಂದರೆ ನಾರ್ಮಲ್ ಮನೆಯಲ್ಲಿ ಮಾಡಬೇಕಿದ್ರೆ ನಮಗೆ ಗೋಡೆ ಕಟ್ ಮಾಡಿ ಫುಲ್ ಪೈಪ್ಗಳನ್ನು ವೈರ್ಗಳನ್ನು ಪಾಸ್ ಮಾಡಬೇಕಾಗಿದೆ. ಆದರೆ ನಾವು ಫಿಲ್ಲರ್ ಸ್ಲ್ಯಾಬ್ ಯೂಸ್ ಮಾಡಿದ್ದೇವೆ. ಫಿಲ್ಲರ್ ಸ್ಲ್ಯಾಬ್ ಅಂದರೆ ಅದರಲ್ಲಿ ಹೋಲ್ಸ್ ಇದೆ. ಆ ಹೋಲ್ಸ್ ಅಂದರೆ ಕಾಂಡ್ಯೂಟ್ಸ್, ಪೈಪ್ಗಳನ್ನು ಪಾಸ್ ಮಾಡಲಿಕ್ಕಿರುವಂಥದ್ದು. ಸೊ ನಾವು ಎಲ್ಲ ರೂಮಿಂದ ಡೈರೆಕ್ಟಾಗಿ ಡಿಸ್ಟ್ರಿಬ್ಯೂಷನ್ ಬಾಕ್ಸಿಗೆ ಪೈಪ್ ಹಾಕಿದ್ದೇವೆ. ಇನ್ construction ಆಫ್ ಇದು ಮಾಡುವಾಗ, ಯಾವುದು ಸ್ಲ್ಯಾಬ್ construction ಮಾಡುವಾಗಲೇ ನಾವು ಎಲ್ಲ ರೂಮಿಂದ ಒಂದೊಂದು ಪೈಪ್, ಅಂದರೆ ಕಿಚನಿಂದಾಗಲಿ ಬೆಡ್ರೂಮಿಂದಾಗಿ ಡೈರೆಕ್ಟ್ DB ಬಾಕ್ಸಿಗೆ ಕನೆಕ್ಷನ್ ಕೊಟ್ಟಿರೋದ್ರಿಂದ ನಮಗೆ ಗೋಡೆಯಲ್ಲಿ ಪಾಸ್ ಆಗುವ ಲೆಂತ್ ಕಡಿಮೆ ಆಗ್ತದೆ ವೈರಿದು. ಸೊ ವೈರಿಂಗ್ ವೆಚ್ಚ ನಮಗೆ ಕಡಿಮೆ ಆಗ್ತದೆ, ಈವನ್ ಮೆಟೀರಿಯಲ್ ಅಥವಾ ಹಾಗೂ ಲೇಬರಲ್ಲಿ.
ಸರ್, ತಾವು ಹೇಳಿದರೆ ಪಿಲ್ಲರ್ ಸ್ಲ್ಯಾಬ್ ಅಂತ. ಪಿಲ್ಲರ್ ಸ್ಲ್ಯಾಬ್ ಅಂದರೆ ಸ್ಲ್ಯಾಬ್ನಲ್ಲಿ ಅಡಿಯಲ್ಲಿರುವಂಥ ಪಿಲ್ಲರ್ ಸ್ಲ್ಯಾಬ್ ಜೋಡಿಸಿದೆ. ಈ ಪಿಲ್ಲರ್ ಸ್ಲ್ಯಾಬಿಂದ ಮನೆಯಲ್ಲಿ ಆ ಮನೆ ನಿರ್ಮಿಸಿದವರಿಗೆ ಅದರ ಹೇಗೆ ಅನುಭವ ಆಗ್ತದೆ ತಾಪಮಾನದಲ್ಲಿ?
ಫಿಲ್ಲರ್ ಸ್ಲ್ಯಾಬ್ ಅಂದರೆ ಒಂದು 100 ಇಯರ್ಸ್ ಬ್ಯಾಕ್ ಇಂದ ಈ ಸಿಸ್ಟಮ್ ಇತ್ತು ನಮ್ಮ ಊರಲ್ಲಿ, ಕೇರಳದಲ್ಲೆಲ್ಲ. ಅಲ್ಲಿಂದ ಈವನ್ ಕರ್ನಾಟಕದಲ್ಲಿ Mangalore ಲ್ಲಿ ಕೆಲವು ಬಿಲ್ಡಿಂಗ್ಸ್ ಎಲ್ಲ ಇದೆ ಹಳತ್ತು. ಬಟ್ ಈಗ ಜನರು ಜಾಸ್ತಿ ಅದರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲದ ಕಾರಣ ಮಾಡ್ತಾ ಇಲ್ಲ. ಇವಾಗ ನೋಡಿ, ಕರ್ನಾಟಕ ಹಾಗೂ ತಮಿಳುನಾಡು ಅಥವಾ ಆಂಧ್ರ ಪ್ರದೇಶ ತನಕ ಈ ಮೆಥಡ್ ತುಂಬ ಯೂಸ್ ಮಾಡ್ತಿದ್ದಾರೆ. ಇದರ ಮೇನ್ ಉದ್ದೇಶ ಅಂದರೆ ನಮಗೆ ಟೆಂಪ್ರೇಚರ್ ಕಡಿಮೆ ಮಾಡಲಿಕ್ಕೆ. ಮನೆಯೊಳಗೆ ಸಾಧಾರಣ RCC ಮನೆಗಿಂತ ಒಂದು 5 ಡಿಗ್ರಿ ತನಕ ಈ ಫಿಲ್ಲರ್ ಸ್ಲ್ಯಾಬ್ ಮನೆಗಳಲ್ಲಿ ಟೆಂಪ್ರೇಚರ್ ಕಡಿಮೆ ಇದೆ. ಅದರ ರೀಸನ್ ಅಂದರೆ ಈ ಫಿಲ್ಲರ್ ಸ್ಲ್ಯಾಬ್ನಲ್ಲಿ ಹೋಲ್ಸ್ ಇದೆ ಒಳಗಡೆ. ಈ ಹೋಲ್ಸ್ ಇದು ಕೆಳಗೆ ಇಡೋದ್ರಿಂದ ನಮಗೆ ಮೇಲೆ ಎಷ್ಟು ಟೆಂಪರೇಚರ್ ಬಂದರೂ ಕೂಡ ಅದು ಒಳಗಡೆ ಪಾಸ್ ಮಾಡೋದಿಲ್ಲ. ಸೊ ಆ ಏರ್ ಅಲ್ಲಿ ಕೂಲ್ ಆಗಿ ನಮ್ಮ ಮನೆಯೊಳಗೆ ಯಾವಾಗಲೂ ಕೂಲ್ನೆಸ್ ಹಾಗೇ ಇರ್ತದೆ. ಅದೇ ಥರ ನಮ್ಗೆ ಗೊತ್ತು, RCC ಅಂದರೆ ನಾವು ಡೇ ಟೈಮಲ್ಲಿ ತುಂಬ ಬಿಸಿಯಾಗಿರ್ತದೆ. ಈವ್ನಿಂಗ್ ನಾವು ಫ್ಯಾನ್ ಹಾಕಬೇಕಿದ್ರೆ ಅದು ತಣೀತದೆ. ತಣೀತದೆ ಅಂದರೆ ನಮಗೆ ಮನೆಯೊಳಗೆ ತುಂಬ ಟೆಂಪರೇಚರ್ ಬರ್ತದೆ.
ಅದು ಶಾಖವನ್ನು ಬಿಡ್ತದೆ.
ಬಟ್ ಹೌದು, ಈ ಒಂದು ಇದರಲ್ಲಿ ಪರಿಣಾಮದಲ್ಲಿ ಈಗ ನಾವು ಫಿಲ್ಲರ್ ಸ್ಲ್ಯಾಬನ್ನು ಯೂಸ್ ಮಾಡೋದರಿಂದ ಸ್ಲ್ಯಾಬ್ ಯಾವತ್ತೂ ತಂಪಾಗೇ ಇರ್ತದೆ. ಆದ ಕಾರಣ ನಮ್ಮ ಮನೆಯೊಳಗೆ ಕೂಡ ತಂಪಾಗಿರ್ತದೆ. ಈ ಒಂದು ಸಿಸ್ಟಮಲ್ಲಿ ಈಗ ಇನ್ಫಾರ್ಮೇಷನ್ ಕಡಿಮೆ ಇದ್ದ ಕಾರಣ ಜನರು ಜಾಸ್ತಿ ಬರ್ತಾ ಇಲ್ಲ. ಬಟ್ ನಮಗೆ Mangalore ಲ್ಲೇ ಫ್ಯಾಕ್ಟ್ರಿಗಳಿವೆ ಈ ಫಿಲ್ಲರ್ ಸ್ಲ್ಯಾಬ್ ಮಾಡುವಂಥದ್ದು. ಅದೇ ಥರ ಕೇರಳದಲ್ಲಿ ಕೂಡ ಇದೆ. ಸೊ ಎಲ್ಲ ಕಡೆ ನಮಗೆ ಈ ಮೆಟೀರಿಯಲ್ ಸಪ್ಲೈ ಮಾಡಿ ಈ ವರ್ಕ್ಸನ್ನು ಮಾಡಿಕೊಡ್ಬೋದು.
ಸರ್, ತಾವು ಹೇಳ್ತೀರಿ ಸೆಪ್ಟಿಕ್ ಟ್ಯಾಂಕ್ ಇದನ್ನು ನವೀನ ತಂತ್ರಜ್ಞಾನ ಮೂಲಕ ಮಾಡಿದೆ ಅಂತ. ಇನ್ನು ಹೊಸ ತಂತ್ರಜ್ಞಾನ ಅಂದರೆ ಯಾವ ರೀತಿಯಲ್ಲಿ?
ಅಂದ್ರೆ ಈಗ ನಮ್ಮೂರಲ್ಲಿ ಸೆಪ್ಟಿಕ್ ಟ್ಯಾಂಕ್ ಅಂದ್ರೆ ಈ ಟಾಯ್ಲೆಟ್ ವೇಸ್ಟು ನಾವೊಂದು ರಿಂಗ್ ಹಾಕಿ ಅಥವಾ ಒಂದು ಸುಮ್ಮನೆ ಒಂದು ಕಲ್ಲು ಕಟ್ಟಿ ಒಂದು ಗುಂಡಿ ಮಾಡಿ ಸ್ಲ್ಯಾಬ್ ಹಾಕಿ ಅದರೊಳಗೆ ಹಾಕ್ತೇವೆ. ಆ್ಯಕ್ಚುಲಿ ಅದು ಕರೆಕ್ಟ್ ಆದ ಸಿಸ್ಟಮ್ ಅಲ್ಲ. ನಾನು ಎಕ್ಸ್ಪೆಷಲಿ ಈ ಕರ್ನಾಟಕ ರೀಜನಲ್ಲಿ ತುಂಬ ನೋಡಿದ್ದೇನೆ, ಅಂದರೆ ಕರೆಕ್ಟಾಗಿ ಮೆಥಡ್ ಫಾಲೋ ಮಾಡ್ತಿಲ್ಲ. ಸೊ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಈ ಟಾಯ್ಲೆಟ್ ವೇಸ್ಟು ಕರೆಕ್ಟ್ ಡಿಕಂಪೋಸ್ ಆಗದೆ ಅದೇ ನೀರು ಮಣ್ಣಿಗೆ ಸೇರಿಕೊಂಡು ಅದೇ ನಮ್ಮ ಬಾವಿಯಲ್ಲಿ ಕುಡಿಯೋ ನೀರಲ್ಲಿ ಬರ್ತದೆ. ಅದು ಇಕೋಲಿ ವೈರಸ್ ಅನ್ನ ಉಂಟು ಮಾಡ್ತದೆ. ಈಗ ನಾವು ಟೆಸ್ಟ್ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಈಗ ಒಂದು 60% ಮನೆಯ ಬಾವಿಯಲ್ಲಿ ಕೂಡ ಇಕೋಲಿ ವೈರಸ್ ಇದೆ, ಬ್ಯಾಕ್ಟೀರಿಯಾ ಇದೆ. ಅದೊಂದು ಸ್ಟಡಿ ಪೇಪರ್ ರೆಫರೆನ್ಸ್ ನನಗೆ ಸಿಕ್ಕಿತ್ತು. ಅದಕ್ಕೆ ಮೇನ್ ರೀಸನ್ ಅಂದರೆ ಇದನ್ನು ಕರೆಕ್ಟಾಗಿ ಮೆಥಡ್ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇಲ್ಲ. ಇವಾಗ ನೋಡಿ, ಸೆಪ್ಟಿಕ್ ಟ್ಯಾಂಕ್ ಅಂದರೆ ನಮಗೆ ಪ್ಲಾಸ್ಟಿಕ್ ಅಥವಾ ಕಾಂಕ್ರೀಟ್ ಇದು ರೆಡಿಮೇಡ್ ಸೆಪ್ಟಿಕ್ ಟ್ಯಾಂಕ್ ಸಿಗ್ತದೆ. ಅದೇನಂದ್ರೆ 3 ಚೇಂಬರ್ ಇದೆ. ಈ ಪಿಕ್ಚರದಲ್ಲಿ ತೋರಿಸಿದ ಹಾಗೆ ನೋಡಿ, ಇದರಲ್ಲಿ 3 ಚೇಂಬರಲ್ಲಿ ನಾವು ಈ ಫಸ್ಟ್ ಚೇಂಬರಲ್ಲಿ ವೇಸ್ಟ್ ಬಂದು ಬೀಳ್ತದೆ. ಮತ್ತೊಂದು ವಿಷಯ ಏನಂದ್ರೆ ಇದು ಯೂಸ್ ಮಾಡೋ ಮೊದಲು ನಾವು ಇದಕ್ಕೆ ನೀರು ತುಂಬಿಸ್ತೇವೆ, ಅದೇ ತರ ಸೆಗಣಿ ಫಿಲ್ ಮಾಡ್ತೇವೆ. ಸೊ 1 ವೀಕ್ ಬಿಫೋರ್ ಯೂಸ್ ಮಾಡೋ 1 ವೀಕ್ ಬಿಫೋರ್ ನಾವು ಇದನ್ನು ತುಂಬಿಸಿ ಸೆಗಣಿ ತುಂಬಿಸಿಟ್ರೆ ಅದು ಬ್ಯಾಕ್ಟೀರಿಯಾ ಅಥವಾ ಹುಳಗಳು ಕ್ರಿಯೇಟ್ ಆಗಿ ನಾವು ಮನೆಯ ಓಪನಿಂಗ್ ಟೈಮಲ್ಲಿ ಏನು ವೇಸ್ಟ್ ಬರ್ತದೆ ಅದು ಡಿಕಂಪೋಸ್ ಆಗಿ ಜಸ್ಟ್ 3 ಕಂಪಾರ್ಟ್ಮೆಂಟಲ್ಲಿ ಪಾಸ್ ಆದಮೇಲೆ ಬರುವ ನೀರಲ್ಲಿ ಏನಿರೋದಿಲ್ಲ, ಸ್ಮೆಲ್ ಅಥವಾ ಆರ್ಡರ್ ಇರೋದಿಲ್ಲ, ಬ್ಯಾಕ್ಟೀರಿಯಾ ಇರೋದಿಲ್ಲ. ಅದು ಡೈರೆಕ್ಟ್ ಇದಕ್ಕೆ ಬಿಡುವಂಥದ್ದು, ಮಣ್ಣಿಗೆ ಬಿಡುವಂಥದ್ದು. ಅದೇ ಸಿಸ್ಟಮನ್ನು ನಾವು ಫಾಲೋ ಮಾಡಿದರೆ ಈ ಪ್ರಾಬ್ಲಮ್ಸಿಂದ ನಮಗೆ ಓವರ್ಕಮ್ ಮಾಡ್ಬೋದು.
ನೀವೀಗ ಹೇಳಿದ್ರಿ ನಾನು ಒಳ್ಳೆಯ ಮನೆ ಕಟ್ಟಿದ್ರೆ ನನಗೆ ಅನಿಸ್ತದೆ, ಎಲ್ಲ ಮನೆಗಿಂತ ಇದು ಸ್ವಲ್ಪ ವಿಶಿಷ್ಟವಾಗಿ ಪರಿಸರ ಸ್ನೇಹಿ ಒಳ್ಳೆಯದಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ನನ್ನ ಅಭಿಪ್ರಾಯ ನನ್ನ ಮನಸ್ಸಿನಂತೆ ಆಗಿದೆ. ಓಪನ್ ಹಾರ್ಟ್ ಆದ್ರಿಂದ ಓಪನ್ ಕಿಚನ್ ದೊಡ್ಡದಾಗಿದೆ. ಅಂದರೆ ನಾವು ಒಬ್ಬೊಬ್ಬರು ಇರುವಾಗ ಓಪನ್ ಕಿಚನ್ ಒಳ್ಳೆಯದು. ಮಾತಾಡ್ತಾ ಮಾತಾಡ್ತಾ ನಾವು ಅಲ್ಲಿ ಕಾಫಿ ಟೀ ಮಾಡ್ಬೋದು. ಆಮೇಲೆ ಹಾಲಿನ ಬಗ್ಗೆ ಹೇಳಬೇಕಾದ್ರೆ ದೊಡ್ಡ ಹಾಲ್ ಆಗಿದೆ. ಒಂದು ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ನಮಗೆ ಇಷ್ಟ ಪ್ರಕಾರ ದೊಡ್ಡ ಹಾಲು, ದೊಡ್ಡ ದೊಡ್ಡ ರೂಮು, ಮತ್ತು ಬಾಗಿಲು ಕೂಡ ಒಳ್ಳೆಯದಾಗಿದೆ. ಈ ಓವರಾಲ್ ಈ ಮನೆಯದ್ದು ಎಲ್ಲ ಈ ಇದು ಪೊರ್ಟಿಗೆ ಕೂಡ ಭಾರಿ ಚೆನ್ನಾಗಾಗಿದೆ. ನಮಗೆ ಗಾಳಿ ಬೇಕಂತೇಳಿ ಹೇಳಿದರೆ ಅಂದರೆ ಹೊರಗೆ ಬಂದು ಕೂತರೆ ಸಾಕು, ಒಳ್ಳೆ ಗಾಳಿ ಬರ್ತದೆ. ಮತ್ತು ನಾವು ಜಾಲಿಗೆ ಈ ಕೆಂಪು ಕಲ್ಲು ಹಾಕಿದ್ದು ಯಾಕಂದರೆ ಟೈಲ್ಸ್ ಎಲ್ಲ ಹಾಕಿದರೆ ಬಿಸಿ ಒಳಗೆ ಬರ್ತದೆ, ಇದು ಒಳ್ಳೆ ತಂಪು ಬರ್ತದೆ. ಮಳೆಗಾಲದಲ್ಲಿ ಇನ್ನೂ ತಂಪು ಬರ್ತದೆ, ಬೇಸಿಗೆಯಲ್ಲಿ ಸಹ ಇದು ಒಳ್ಳೆದಾಗಿ. ಎಲ್ಲರೂ ಅಮ್ಮ ಎಂಚಿನೆ ಒಂದು ಕಲ್ಲು ಪಾಡ್ತಾರತ್ತೆ ಅಂತೆಲ್ಲ ಕೇಳಿದರು. ಅಂದ್ರೆ ಎಂಕ್ಲೆಗ್ ತಂಪು ಬೋಡೊಂದು ಅಂದ್ ಪಾಡ್ದನ ಅಂತೇಳಿ ಹೇಳಿದೆ. ಎಲ್ರಿಗೆ ಕೇಳಿದವರಿಗೆ ಪ್ರಶ್ನೆಗೆ ಉತ್ತರ ಎಲ್ಲರಿಗೂ ಅಂದರೆ ಮೂಡುಬಿದ್ರೆ ಜನಗಳಿಗೆ, ನನ್ನ ಸಂಬಂಧಿಕರಿಗೆ, ಎಲ್ಲರಿಗೂ ಓವರ್ ಆಲ್ ಎಲ್ರಿಗೂ ಖುಷಿಯಾಗಿದೆ ಉಪ್ಪಡ್ದಮ್ಮ ಇಲ್ಲಿ ಕಟ್ಟಿಯರಂತ. ಇದು ನನ್ನ ಒಬ್ಬಳದ್ದೇ ಅಲ್ಲ, ನನ್ನ ಮಕ್ಕಳು ಇಬ್ಬರು, 3 ಜನ ಪಿಲ್ಲರ್ ಸೇರಿ ಇಂಜಿನಿಯರ್ ಕೂಡ ನಮ್ಗೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಅಂದ್ರೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ಮಧ್ಯೆ ಮಧ್ಯೆ ಮಗಳ ಮದುವೆ ಆಯ್ತು, ನನ್ನ ಮಾವ ತೀರಿಯೋದ್ರು, ಆದ್ರೂ ಸ್ವಲ್ಪ ಸ್ವಲ್ಪ ಲೇಟ್ ಆಯ್ತು. ಆದ್ರೂ ಇಂಜಿನಿಯರ್ ನಮ್ಗೆ ಕೊನೆ ಕಡೆಗೆ ಎಲ್ಲ 3 ಜನ ಕೂಡ 4 ಜನ ಕೂಡ ಎತ್ತಿ ಹಿಡಿದ್ರು ಈ ಮನೆಯನ್ನು. ಎಲ್ಲರೂ ಸಹ ಸಾಧಾರಣ ಅವರಿಗೆ ಕೊಡುವ ಯೋಗ್ಯತೆ ಇದ್ದಷ್ಟು ಕೊಟ್ಟಿದ್ದಾರೆ.
ನೋಡಿ, ಕಲಾ ಕುಟೀರ ಅಂದರೆ ಅವರ ಹೆಸರು ಕಲಾವತಿ ಭಟ್ ಅಂತೇಳಿ.
ಕಲಾ.
ಕುಟೀರ ಅಂದರೆ ಮನೆ, ಮಕ್ಕಳೆಲ್ಲ ಇಷ್ಟಪಟ್ಟು ಅವರ ಹೆಸರಿಟ್ಟಿದ್ದಾರೆ. ಇವರ ವಿಶೇಷ ಏನಂದರೆ ನಮ್ಮ ಈ ಮನೆ ಮಾಲೀಕರದ್ದು, ಅವರು ಮೂಲತಃ ಟೀಚರ್ ವೃತ್ತಿಯಲ್ಲಿದ್ದಾರೆ, ಅಧ್ಯಾಪಕಿಯಾಗಿದ್ದಾರೆ. ಹಾಗೆ ನಂತರ ಅವರು ಸ್ವಉದ್ಯೋಗ ಮಾಡುವ ಪ್ರೇರಣೆಯನ್ನು ಪಡೆದು ಸ್ವಉದ್ಯೋಗ ಉಪ್ಪಿನಕಾಯಿ ಅಂತ ಸಾವಯವ ಆರ್ಗ್ಯಾನಿಕ್ ಸ್ವಉದ್ಯೋಗ ಉಪ್ಪಿನಕಾಯಿಯನ್ನು ರಚಿಸಿ ಅದನ್ನು ಅವರು ಅಲ್ಲಿ ಮಾರಾಟ ಮಾಡ್ತಿದ್ದಾರೆ. ಹೀಗೆ ನಮಗೆ ಒಂದು ವೇಳೆ ಉದ್ಯೋಗ ಲಭಿಸದಿದ್ದರೆ ಇವರಿಂದ ಪ್ರೇರಣೆ ಪಡೆದು ಮುಂದಕ್ಕೆ ನಾವೆಲ್ಲರೂ ಇದ್ದೇವೆ, ನಾವೊಂದು ಸ್ವಉದ್ಯೋಗ ಮಾಡುವಾಗ ಒಂದು ಸಂದೇಶ ಕೂಡ ಇದರಲ್ಲಿ ರವಾನಿಸಿದೆ. ಇಷ್ಟರೊಳಗೆ ನಮ್ಮ ವಿಡಿಯೋ ಚಾನಲಲ್ಲಿ ಇವತ್ತಿನ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಕಮೆಂಟ್ಸ್ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ.